ಸರ್, ನಾವು ಇತ್ತೀಚೆಗೆ ಒಂದು ಕೆರೆಗಳು ಮತ್ತು ಮೋರಿಗಳು ನೈರ್ಮಲ್ಯ ಅನೈರ್ಮಲ್ಯದಿಂದ ಕೂಡಿದೆ ಅಂತ ನಾವು ಸುದ್ದಿ ಮಾಡಿದ್ವು.
ಹೌದು.
ಈಗ ಕೆರೆ ಒಂದು ಅಚ್ಚುಕಟ್ಟಾಗಿ ಏನೋ ಒಂದು ಹೂಳೆತ್ಸೋದು ಮತ್ತು ಕ್ಲೀನಿಂಗ್ ಎಲ್ಲ ನಡೀತಾ ಇದೆ. ಯಾರು ಸರ್, ಗ್ರಾಮಸ್ಥರು ಮಾಡಿಸ್ತಾ ಇದ್ದಾರೆ ಅದನ್ನು?
ಇದು ಗ್ರಾಮಸ್ಥರಿಗಿಂತ ಹೆಚ್ಚಾಗಿ ಧರ್ಮಸ್ಥಳ ಸಂಘದವರು ಇದನ್ನು 2 ವರ್ಷದಲ್ಲೇ ಕೈಗೆತ್ಕೋಬೇಕು ಅಂತ ಮಾಡಿದರು. ಆದರೆ ಕಿರ್ಗಾವ್ ಗ್ರಾಮ ಪಂಚಾಯತಿಯವರು ಪರ್ಮಿಷನ್ ಕೊಡ್ದಾನೆ ಇದು ಇಲ್ಲಿವರೆಗೂ ತಡ್ಕೊಂಬಂತು. ನಾವು ಹೇಳಿ ಹೇಳಿ ಎಲ್ಲ ಪ್ರತಿಯೊಬ್ಬರು ಗ್ರಾಮಸ್ಥರು ಕಂಪ್ಲೇಂಟ್ ಮಾಡಾಯಿತು, ಅನೈರ್ಮಲ್ಯ ಜಾಸ್ತಿ ಆಗಿದೆ, ನೈರ್ಮಲ್ಯ ಇಲ್ಲ ಅಂತ. ಕೊನೆಗೆ ಗ್ರಾಮಸ್ಥರ ಜೊತೆಗೆ ಇದು ಧರ್ಮಸ್ಥಳ ಸಂಘದವರು ಒಳ್ಳೆ ಕೆಲಸ ಮಾಡಿಕೊಟ್ಟಿದ್ದಾರೆ ನಮ್ಮ ಕಿರ್ಗಾವಲಲ್ಲಿ. ಈ ಅಂಥ ಕೆರೆ ಇದನ್ನು ಹೂಳೆತ್ತಿ ಈಗ ಒಳ್ಳೆ ಇದು ಮಾಡಿಕೊಡ್ತಾ ಇದ್ದಾರೆ.
ಸರ್, ಈಗ ಹೂಳೆತ್ತದಲ್ಲದೆ ಬೇರೆ ಇನ್ನೇನೇನು ಅಭಿವೃದ್ಧಿ ಕೆಲಸಗಳು ಮಾಡ್ತಾರೆ ಸರ್?
ಅಭಿವೃದ್ಧಿ ಕೆಲಸ ನಾವು ಗ್ರಾಮಸ್ಥರು ಮಾಡ್ಕೊಳ್ತೀವಿ ಸ್ವಾಮಿ.
ಹೌದಾ?
ಗ್ರಾಮಸ್ಥರು ಕೂಡ ಜೊತೆಗೆ ಸಹಕಾರ ಕೊಟ್ಟು ಗ್ರಾಮಸ್ಥರುಗಳು ಸೇರ್ಕೊಂಡು ಕೆರೆನ ಅಭಿವೃದ್ಧಿ ಮಾಡಬೇಕು. ಸುತ್ತ ಮೆನ್ಸು ಹಾಕ್ಸಿ ಗಲೀಜು ನೀರನ್ನ ಯಾವುದೇ ಗಲೀಜು ಮಾಡಬಾರ್ದು, ನೀರನ್ನು ಕೊಳೆಯಕ್ಕೆ ಅವಕಾಶ ಕೊಡಬಾರ್ದು ಅಂತ ಗ್ರಾಮಸ್ಥರು ಮುಖ್ಯಸ್ಥರೆಲ್ಲ ಸೇರ್ಕೊಂಡು ಮಾಡ್ತಾಯಿದ್ದೀವಿ. ಕೆಲವೊಬ್ಬರು ಇದನ್ನು ಮಾಡಬಾರ್ದು, ಮುಟ್ಟಬಾರ್ದು ಅಂದ್ಬಿಟ್ಟು ಅಧಿಕಾರಿಗಳಿಗೆ ಒತ್ತಡನೂ ತಂದಿದ್ದಾರೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ಯಾವುದೇ ಅಧಿಕಾರಿಗೆ ಒತ್ತಡಕ್ಕೆ ಮಣಿದಾನೆ ನಾವು ಗ್ರಾಮಸ್ಥರು ಎಲ್ಲ ಸೇರ್ಕೊಂಡು ಇದನ್ನ ಕೆರೆನ ಅಭಿವೃದ್ಧಿ ಮಾಡಬೇಕು. ಮತ್ತು ಈ ದೇವಸ್ಥಾನ 4-6 ಜನಕ್ಕೆ ಪೂಜೆ ಮಾಡಬೇಕಾದ್ರೆ ಭಾಳ ತೊಂದರೆ ಆಗ್ತೈತೆ. ಹೆಂಗಸ್ರುಗಳಿಗೆ ಅಲ್ಲಿ ಒಬ್ಬ ಇದು ಅದೇ ಸಣ್ಣ ಪುಟ್ಟ ಹುಡುಗರಿಗೆ ಅಲ್ಲಿ ಎಲ್ಕ ತೊಂದರೆ ಆಗ್ತೈತೆ. ಆದ್ದರಿಂದ ನಾವು ಈ ದೇವಸ್ಥಾನ ಅಭಿವೃದ್ಧಿ ಮಾಡಬೇಕು ಮತ್ತು ಊಟ ತಿಂಡಿಗೆ ಒಂದು ವ್ಯವಸ್ಥೆ ಮಾಡಬೇಕು ಅಂದ್ರೆ ಒಂದು 15 ಅಡಿನ ಜಾಗನ ಹೆಚ್ಚಿಸ್ಕೊಂಡು ಸುತ್ತ ಫೆನ್ಸ್ ಹಾಕಿ ದೇವಸ್ಥಾನ ಅಭಿವೃದ್ಧಿ ಮಾಡ್ತಾಯಿದ್ದೀವಿ. ಆದ್ದರಿಂದ ಕೆಲವೊಬ್ಬರು ಅಧಿಕಾರಿಗಳು ಯಾರ್ದೋ ರಾಜಕೀಯ ಒತ್ತಡಕ್ಕೆ ಸಿಗಾಕೊಂಡು
ಅಧಿಕಾರಿಗಳೇನಿಲ್ಲ, ರೆವೆನ್ಯೂ ಇನ್ಸ್ಪೆಕ್ಟರ್
ಸಾರ್ವಜನಿಕ ನಮ್ಮ
ಇದನ್ನು ನಮಗೆ ಭಾಳ
ಒಂದಿನ ಬಂದು
RI ಅವರು
ತೊಂದರೆ ಕೊಡ್ತಾ ಇದ್ದಾರೆ.
ನಮ್ಮೂರ್ನ RI ಬಂದು ಎತ್ತಬೇಡ್ದು, ತಹಸೀಲ್ದಾರ್ಗೆ ಬಿಗಿಯಾದ ಒತ್ತಡ ಹೋಗಿದೆ, ಆಗುದೇ ಬೇಡ, ಕೆಲಸ ನಿಲ್ಲಿಸಲೇಬೇಕು ಅಂತ RI ಬಂದು ಸೀಜ್ ಮಾಡ್ತೀನಿ ಅಂತಲೂ ಬಂದಿದ್ರು.
ಬಾಬು ನಿಮ್ಮ ಮಾತಾಡ.
ಅವಾಗ ಬಂದಾಗ ನಮ್ಮ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದ ಮಾದೇವರು ಬಂದು ಅದನ್ನು ಸಾರ್ಟ್ ಔಟ್ ಮಾಡಿ ಧರ್ಮಸ್ಥಳದವ್ರು ಮಾಡ್ತಾ ಇರೋದು ಎಲ್ಲ ನಿಮ್ಗೆ RI ಏನು ಕೇಳಿದ್ರು ಅಂತಂದರೆ, ಎಲ್ಲ ನೀವು ಗ್ರಾಮ ಪಂಚಾಯತಿಗೆ ಕೊಡೋ ಅಧಿಕಾರ ಇಲ್ಲ ಅಂತ ಅಂದರು. ಎಲ್ಲ ಗ್ರಾಮ ಪಂಚಾಯತಿಗಳು ಕೊಟ್ಟಿದ್ದಾರೆ, ಅದೇ ರೀತಿ ನಾವು ಕೊಟ್ಟಿದ್ದೀವಿ, ಕೊಟ್ಟು ಮಾಡಿಸ್ತಾ ಇದ್ದೀವಿ ಅಂತ ಅವರೇ ಬಂದು RIಗೆ ಸಾರ್ಟ್ ಔಟ್ ಮಾಡಿ ಕಳಿಸಿದ ಮೇಲೆ ಅವತ್ತಿಂದ ಯಾರೂ ಬಂದಿಲ್ಲ. ಆಮೇಲೆ ಎಲ್ಲರದು ನಮ್ಮ ಊರಿನ ಸಾರ್ವಜನಿಕರ ಸಹಾಯದಿಂದ ಕೆಲಸ ನಡೀತಾ ಇದೆ. ಜೀರ್ಣೋದ್ಧಾರ ಮಾಡಬೇಕು. ಇಲ್ಲಿ ಮೇನ್ ಮುಖ್ಯವಾಗಿ ಇಲ್ಲಿ ತೊಂದರೆ ಆಗಿರೋದು ಅಂತ ಗಲೀಜು, ಈ ಗಲೀಜು ಆಮೇಲೆ ಈ ಕಡೆ ಹೋಗು ಮೋರಿ ನೀರು ಲೀಕೇಜು ಕೆರೆಗಿಳಿಯುತ್ತೆ, ಅದೊಂದು ಅವಾಯ್ಡ್ ಆಗಬೇಕು. ಇದ್ರ ಜೊತೆಗೆ ಅದೊಂದು ಅವಾಯ್ಡ್ ಆಯ್ತು ಅಂದ್ರೆ ಕೆರೆ ಶುದ್ಧೀಕರಣ ಬರುತ್ತೆ.
ಮೇನ್ ಗ್ರಾಮ ಪಂಚಾಯತಿನೇ ಸರ್, ಒಳ್ಳೆ ಡ್ರೈನೇಜ್ ಮಾಡಿಲ್ಲ ಮೇನ್ ಆಗಿ.
ಮತ್ತು ಇನ್ನೊಂದೇನು ಸರ್, ನಮ್ಮ ಈ ಗ್ರಾಮದಲ್ಲಿ ಕೆಲವೊಬ್ರು ಬಂದು ನಮ್ಮ ಮೇಲೆ ಇಲ್ಲದೆ ಆಪಾದನೆ ಮಾಡಿ ನಾ ಟ್ಯಾಕ್ಟ್ರಿಗೆ 500 ರೂಪಾಯಿ 600 ರೂಪಾಯಿ ಇಸ್ಕೊತಾ ಇದ್ದಾರೆ ಅಮೌಂಟನ್ನು ಅಂದ್ಬಿಟ್ಟು ಸುಳ್ಳು ವದಂತಿ ಹಬ್ಬಿಸಿ ನಮ್ಮ ಮೇಲೆ ಶಿಸ್ತಿನ ಕ್ರಮ ತಗೊಳಕ್ ಬಂದರು ಸರ್.
ನಿಲ್ಲಿಸ್ಬೇಕು ಅಂತಲೇ ಇದು ಮಾಡಿದ್ರು.
ನಾವು ಅದಕ್ಕೆ ಬಗ್ದೇನೆ ನಾವು ಪ್ರತಿ ಗ್ರಾಮದಲ್ಲೂ ಒಬ್ಬ ರೈತನಿಗೆ ಮಣ್ಣು ಮಾತ್ರ ಸರ್ ಕೊಡ್ತಾರೆ, ಟ್ಯಾಕ್ಟ್ರ್ ಅವ್ರು ಮಾಡ್ಕೊಳ್ತಾ ಇದ್ದಾರೆ. ನಾವು ಕೆರೆ ಉದ್ಧಾರಕ್ಕೋಸ್ಕರ ಬರೀ ಒಂದು ಟ್ಯಾಕ್ಟ್ರಿಗೆ 100 ರೂಪಾಯಿನ ವಸೂಲಿ ಮಾಡಿ ಬೆಳಗಿಂದ ಸಂಜೆ ಗಂಟೆ ಅಮೌಂಟ್ ಕಲೆಕ್ಷನ್ ಮಾಡಿ ಪ್ರತಿನಿತ್ಯ ಏನು ಕಲೆಕ್ಷನ್ ಆಗ್ತದೆ 3 ದಿನಕ್ಕೆ 4 ದಿನಕ್ಕೆ ಬ್ಯಾಂಕ್ ಅಕೌಂಟ್ಗೆ ನಮ್ಮ ಅಧ್ಯಕ್ಷರ ಮುಖಾಂತರ ಅಕೌಂಟ್ಗೆ ದುಡ್ಡು ಜಮಾವಣೆ ಮಾಡ್ತಿದ್ದೀವಿ.
ಯಾರು ಬೇಕಾದರೂ ಯಾವ ಟೈಮಲ್ಲಿ ಬೇಕಾದರೂ ಸರ್ ನಮ್ಮ ಬುಕ್ಕನ್ನು ಬಂದು ಪರಿಶೀಲನೆ ಮಾಡ್ಬೋದು. ಯಾರು ಒಬ್ಬ ರೈತ ನಮ್ಗೆ 100ಕ್ಕಿಂತ ಹೆಚ್ಚಿಗೆ ಅಮೌಂಟ್ ಕೊಟ್ಟವನೆ ಅಂತಂದ್ರೆ ಅದಕ್ಕೆ ನಾವು ತಲೆಬಾಗೋಕೆ ಇಲ್ಲಿರುವಂಥ ಕಮಿಟಿಯವರು ಸದಸ್ಯರಿದ್ದ ಸರ್. ಯಾವಾಗಲೂ ಇದನ್ನು ಸಂತೋಷವಾಗಿ ನಾವು ಅದನ್ನು ಸವಾಲು ಮಾಡಿ ಹೇಳ್ತೀವಿ ಅವ್ರಿಗೆ.
ಓಕೆ ಸರ್, ಧನ್ಯವಾದ.
ಬಂಗಾರಪೇಟೆ ಪಾನಿಪುರಿ, ಚಾಟ್ಸ್ ಮತ್ತು ಅರುಣ್ ಐಸ್ ಕ್ರೀಮ್, ತಂಪು ಪಾನೀಯಗಳು, ಶುಚಿ ರುಚಿಗೆ ಮತ್ತೊಂದು ಹೆಸರು, ಒಮ್ಮೆ ಭೇಟಿ ಮಾಡಿ. ಬಂಗಾರಪೇಟೆ ಪಾನಿಪುರಿ, ಚಾಟ್ಸ್ ಮತ್ತು ಅರುಣ್ ಐಸ್ ಕ್ರೀಮ್, ತಂಪು ಪಾನೀಯಗಳು, ಶುಚಿ ರುಚಿಗೆ ಮತ್ತೊಂದು ಹೆಸರು, ಒಮ್ಮೆ ಭೇಟಿ ಮಾಡಿ.